ಇವತ್ತು ಚುನಾವಣಾ ಸರ್ಕಾರ ಬಂದು ಒಂದು ವರ್ಷದೊಳಗಡೆ ಇವತ್ತು ಜನ ವಿರೋಧಿ ಸರ್ಕಾರ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲ ಕಡೆ ಸಾಬೀತಾಗಿದೆ. ಇವತ್ತು ಹಾಲಿನ ದರ ಜಾಸ್ತಿ ಮಾಡೋದ್ರ ಜೊತೆಯಲ್ಲಿ ಹಾಲಿಗೆ ಸಹಾಯಧನ ಕೊಡಂತದ್ದು ಎಂಟು ತಿಂಗಳಿಂದನೂ ಇವತ್ತು ಪೆಂಡಿಂಗ್ ಇಟ್ಟಿರೋದ್ರಿಂದ ಇವರು ರೈತರ ಪರವಾಗಿ ಎಲ್ಲಿದ್ದಾರೆ? ರೈತರ ವಿರೋಧಿ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ. ಅದೇ ರೀತಿಯಲ್ಲಿ ದಲಿತರ ಪರವಾಗಿರ್ತೀರಿ ಅಂತ ಹೇಳಿ ದಲಿತರಿಗೆ ಸೇರ್ಬೇಕಾಗಿರ್ತಕ್ಕಂಥ ಎಸ್ ಎಸ್ ಸಿ ಮತ್ತೆ ಎಸ್ ಟಿಗೆ ಸೇರ್ಬೇಕಾಗಿರ್ತಕ್ಕಂಥ ಅವ್ರ ಡೆವಲಪ್ಮೆಂಟ್, ಅವ್ರ ಏರಿಯಾಗಳ ಡೆವಲಪ್ಮೆಂಟ್, ಅವ್ರ ಜನಾಂಗದ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಮೀಸಲಿಟ್ಟಿದ್ದಂತ ಏನ್ ಹಣ ಇತ್ತು ಅದನ್ನ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ಬಳಸಿ ದಲಿತರಿಗೆ ಮತ್ತೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಜೊತೆಯಲ್ಲಿ ಹಣಕಾಸು ಸಚಿವರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತೇನು ಚುನಾವಣೆ ಸಂದರ್ಭದಲ್ಲಿ ರಾಜ್ಯದಲ್ಲಿ ಏನು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರ್ತಕ್ಕಂಥ ನೂರ ಎಂಬತ್ತೈದು ಕೋಟಿ ಹಣವನ್ನ ಪಕ್ಕದ ರಾಜ್ಯ ಆದಂತ ತೆಲಂಗಾಣ ಮತ್ತೆ ಬೇರೆ ಬೇರೆ ರಾಜ್ಯಗಳಿಗೆ ವರ್ಗಾವಣೆ ಮಾಡೋದ್ರ ಮುಖಾಂತರ ಅದನ್ನ ತಪ್ಪು ಮಾಡಿ ಮಾಡಿದಿರಿ ಅಂತ ಗೊತ್ತಾಗಿದ್ದಾದ್ಮೇಲೆ ಆ ಅಧಿಕಾರಿ ಚಂದ್ರಶೇಖರ್ ಅನ್ನೋರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣನೂ ಸಿದ್ದರಾಮಯ್ಯನವರಾಗಿರೋದ್ರಿಂದ ಯಾರ ಸಚಿವರಿಗೆ ರಾಜೀನಾಮೆ ಕೊಟ್ಟರೆ ನಾವು ಅದನ್ನೆಲ್ಲ ಒಪ್ಪಂತವಲ್ಲ. ಯಾರು ಹಣಕಾಸು ಸಚಿವರು ಇರ್ತಾರೆ ಅವ್ರ ಸಿಗ್ನೇಚರ್ ಇಲ್ಲದೆ ಒಂದೇ ಒಂದು ರೂಪಾಯಿ ಬೇರೆ ಕಡೆ ಹೋಗಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಇಬ್ಬರೂ ರಾಜೀನಾಮೆ ಕೊಡಬೇಕು. ಈ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನ ಹೇಳಿ ಇವತ್ತು ಬಂದು ಅಕ್ಕಿ ಹಣವನ್ನು ಇವತ್ತು ಸುಮಾರು ಮೂರ್ನಾಲ್ಕು ತಿಂಗಳಿಂದ ಕೊಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ಜನಗಳಿಗೆ ಯಾಮಾರಿಸಿ ಇವರು ಓಟ್ ಹಾಕ್ಸ್ಕೊಂಡು ಬಂದಿದ್ದಾರೆ. ಕೂಡಲೇ ಇವರು ವಿಧಾನಸಭೆ ವಿಸರ್ಜನೆ ಮಾಡಿ ಜನಗಳಿಗೆ ತಪ್ಪಾಯ್ತು ಅಂತ ಹೇಳಿ ಕ್ಷಮೆ ಕೇಳಿ ಮತ್ತೆ ಚುನಾವಣೆಗೆ ಹೋದಂತ ಸಂದರ್ಭದಲ್ಲಿ ನೂರ ಮೂವತ್ತೈದಕ್ಕಿಂತ ಹೆಚ್ಚಿಗೆ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಏನು ಮೈತ್ರಿ ಅಭ್ಯರ್ಥಿಗಳು ಗೆದ್ದು ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಬರುತ್ತೆ. ಅದಕ್ಕೋಸ್ಕರ ಇವತ್ತು ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಇದೆಲ್ಲ ಜಾಸ್ತಿ ಮಾಡಿ ಇವತ್ತು ಕೂಲಿ ಕಾರ್ಮಿಕರು ಇರ್ಬೋದು, ಕಟ್ಟಡ ಕಾರ್ಮಿಕರು, ಲಾರಿ ಮಾಲೀಕರು ಇರ್ಬೋದು, ಆಟೋ ಚಾಲಕರು ಇರ್ಬೋದು, ಟ್ಯಾಕ್ಸಿ ವಾಹನಗಳಿರ್ಬೋದು, ನಮ್ಮ ಯಾರ್ಯಾರು ದ್ವಿಚಕ್ರ ವಾಹನಗಳು ಇಟ್ಕೊಂಡಿರೋ ಪ್ರತಿಯೊಬ್ಬರಿಗೂ ಮೋಸ ಮಾಡಿರ್ತಕ್ಕಂಥ ಜನ ವಿರೋಧಿ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ಅದಕ್ಕೋಸ್ಕರ ಇವತ್ತು ಎಣ್ಣೆನೂ ಜಾಸ್ತಿ ಮಾಡಿದ್ದಾರೆ. ಏನ್ ಹೇಳಿ ಎಲ್ಲ ನೀವು ಅದ್ ಮಾಡ್ತೀರಿ ಇದ್ ಮಾಡ್ತೀರಿ ಅಂತ ಹೇಳಿ ಇವತ್ತು ಎಲ್ಲಾ ಜಾಸ್ತಿ ಮಾಡಿ ಒಂದ್ ಕೈನಲ್ಲಿ ಕೊಟ್ಟು ಹತ್ತು ಕೈನಲ್ಲಿ ಕಿತ್ಕೊಳ್ಳಂತ ಕೆಲಸ, ದಿನನಿತ್ಯ ಬೆಳ್ತಾ ಬೆಳೆದ ಬಳಸಂತ ಏನು ದಿನಸಿಗಳನ್ನು ಇವತ್ತು ಬೆಲೆ ಜಾಸ್ತಿ ಮಾಡಿರ್ತಕ್ಕಂಥ ಈ ಸಿದ್ದರಾಮಯ್ಯನವರ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡಬೇಕು. ಕರೆಂಟ್ ಬಿಲ್ಲು ಜಾಸ್ತಿ ಮಾಡಿದೆ, ಅದಕ್ಕೋಸ್ಕರ ಜನಗಳನ್ನ ಕ್ಷಮೆ ಕೇಳಬೇಕು. ಇವತ್ತು ಏನು ಕರಾಳ ದಿನ, ತುರ್ತು ಪರಿಸ್ಥಿತಿ ಇದು. ನಾವು ಇವತ್ತು ವಿಚಾರ ಸಂಕಿರಣ ಸಂವಾದವನ್ನು ನಂಬ್ಕೊಂಡಿದ್ರಿ. ಕಾಂಗ್ರೆಸ್ ಏನು ಮುಖಂಡರಿದ್ದಾರೆ, ರಾಹುಲ್ ಗಾಂಧಿಯಿಂದ ಹಿಡಿದು ಸೋನಿಯಾ ಗಾಂಧಿಯಿಂದ ಹಿಡಿದು ಪ್ರಿಯಾಂಕಾ ಗಾಂಧಿ ಹಿಡಿದು ಖರ್ಗೆ ಅವರಿಂದ ಹಿಡಿದು ಸಿದ್ದರಾಮಯ್ಯ ಎಲ್ಲರೂ ಈ ದೇಶದ ಜನ ಜನತೆಯಲ್ಲಿ ಕ್ಷಮೆ ಯಾಚನೆ ಮಾಡ್ಬೇಕಂತೇಳಿ ನಾನು ಒತ್ತಾಯ.